ರಾಜ್ಯದೆಲ್ಲೆಡೆ ನಾಗರ ಪಂಚಮಿ ಸಂಭ್ರಮ ಜೋರಾಗಿದ್ದು, ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮ ಸೇರಿದಂತೆ ರಾಜ್ಯಾದ್ಯಂತ ಉತ್ತರ ಕರ್ನಾಟಕದಲ್ಲಿ ಸಂಭ್ರಮ ಸಡಗರದಿಂದ ಈ ನಾಗರ ಪಂಚಮಿ ಹಬ್ಬವನ್ನು ಹೆಚ್ಚಿನ ರೀತಿಯಲ್ಲಿ ಆಚರಿಸಲಾಯಿತು. ನಂತರ ಹಳ್ಳಿಯ ಮಹಿಳಾ ಭಕ್ತರು ತಮ್ಮ ಕುಟುಂಬದ ಸಮೇತವಾಗಿ ನಾಗರ ದೇವತೆಗೆ ತೆರಳಿ ನಾಗರ ಕಲ್ಲಿಗೆ ಪೂಜಿಸಿ ಹಾಲು ತುಪ್ಪ ಸಿಯಾಳಾಭಿಷೇಕದ ತೀರ್ಥ ಸೇವೆಯನ್ನ ಮಾಡಿ ಮನೆಯಲ್ಲಿ ತಯಾರಿಸಿದ ಸಿಹಿ ಪದಾರ್ಥದ ಉಂಡಿ ಉಸುಳಿ ನಾಗರ ಕಲ್ಲಿಗೆ ಪೂಜೆ ಸಲ್ಲಿಸಿ ಹಳ್ಳಿಯ ಭಕ್ತರು ಪುನೀತರಾದರು ಎಂದು ಸರಸ್ವತಿ ಕೋಳೂರ್ ಹಾಗೂ ಸವಿತಾ ಕೋಳೂರ್ ತಿಳಿಸಿದರು. ಈ ವೇಳೆಯಲ್ಲಿ ಮುಂತಾದ ಹಳ್ಳಿಯ ಕಡೆಗಳಲ್ಲಿ ಸಾವಿರಾರು ಭಕ್ತರು ನಾಗನಿಗೆ ತನು ಮನ ಅರ್ಪಿಸಿ ಕೃತಾರ್ಥರಾದರು. ಬಳಿಕ ನಾಗನಿಗೆ ಪೂಜಿಸಿದ ನಂತರ ಅರಿಶಿನ ಎಲೆಯ ಅರಿಶಿನ ದಾರವನ್ನ ಹಳ್ಳಿಯ ಜನರು ಕೈಗೆ ಕಟ್ಟಿಕೊಂಡು ಗ್ರಾಮಸ್ಥರು ಎಲ್ಲರೂ ಸಂಭ್ರಮಪಟ್ಟರು. ವರದಿ ಅಂದಪ್ಪ ಕೋಳೂರ್, ನ್ಯೂಸ್ 16 ಕನ್ನಡ, ಯರೇಹಂಚಿನಾಳ.